ಅನೇಕ ಜನರಿಗೆ ಬ್ರ್ಯಾಂಡೆಡ್ ಬಟ್ಟೆಗಳನ್ನು ಹಾಕಬೇಕು ಅನ್ನುವಂಥ ಒಂದು ಕ್ರೇಜ್ ಇರುತ್ತೆ ನೋಡಿ. ಅವರು ಎಲ್ಲೇ ಹೋದರೂ ಕೂಡ ಬ್ರ್ಯಾಂಡೆಡ್ ಬಟ್ಟೆಗಳನ್ನು ಹುಡುಕ್ತಾರೆ, ಅದೇ ಪ್ರಕಾರವಾಗಿ ಬ್ರ್ಯಾಂಡೆಡ್ ಬಟ್ಟೆಗಳನ್ನೇ ಖರೀದಿ ಮಾಡ್ತಾರೆ. ಈಗ ಬ್ರ್ಯಾಂಡೆಡ್ ಅಂತ ನಕಲಿ ಆಟ ಆಡ್ತಿದ್ದವರಿಗೆ ಖಾಕಿ ಬಿಸಿ ಮುಟ್ಟಿಸಿದೆ. ನಕಲಿ ಉತ್ಪನ್ನ ತಯಾರಿಕಾ ಅಡ್ಡೆಗಳ ಮೇಲೆ ರೇಡ್ ಆಗಿದೆ. ಅದರಲ್ಲಿ ಪೂಮಾ, ನೈಕಿ ಬ್ರ್ಯಾಂಡ್ನ ನಕಲಿ ಉತ್ಪನ್ನಗಳನ್ನ ಪೊಲೀಸರು ಸೀಸ್ ಮಾಡಿದ್ದಾರೆ. ತಡರಾತ್ರಿ ಮಾದನಾಯಕನಹಳ್ಳಿ ವ್ಯಾಪ್ತಿಯಲ್ಲಿ ಈ ರೇಡ್ ನಡೆದಿದೆ. 30 ಲಕ್ಷಕ್ಕೂ ಹೆಚ್ಚು ಮೌಲ್ಯದ ನಕಲಿ ಬ್ರ್ಯಾಂಡೆಡ್ ಜೀನ್ಸ್ಗಳನ್ನ ವಶಕ್ಕೆ ಪಡೆದಿದ್ದಾರೆ. ನಾ ಹೇಳ್ತಾ ಇದ್ದೆ, ಯಾಕಂತಂದ್ರೆ ಒಂದಷ್ಟು ಮಂದಿಗೆ ಆ ಥರದ ಕ್ರೇಜ್ ಇದೆ, ಅವರು ಬ್ರ್ಯಾಂಡೆಡ್ ಬಿಟ್ಟು ಬೇರೆ ಬಟ್ಟೆಗಳನ್ನೇ ಹಾಕೋದಿಲ್ಲ. ಅದರಲ್ಲೂ ಸ್ವಲ್ಪ ಕಡಿಮೆ ರೇಟಿಗೆ ಅಥವಾ ರಿಜೆಕ್ಟೆಡ್ ಪೀಸ್ಗಳು ಸಿಗ್ತಾ ಇದೆ ಬ್ರ್ಯಾಂಡೆಡ್ ಅಂತ ಅಂದ್ರೆ ಮುಗಿಬಿದ್ದು ತಗೋತಾರೆ. ಈಗ ಆ ಬ್ರ್ಯಾಂಡ್ನೇ ಮುಂದಿಟ್ಕೊಂಡು ನಕಲಿ ಆಟ ಆಡ್ತಾ ಇದ್ದಂಥವರಿಗೆ ಖಾಕಿ ಶಾಕ್ ಕೊಟ್ಟಿದೆ. ಮಾದನಾಯಕನಹಳ್ಳಿ ವ್ಯಾಪ್ತಿಯಲ್ಲಿ ತಡರಾತ್ರಿ ಖಾಕಿ ರೇಡನ್ನು ನಡೆಸಿದೆ. ಸುಮಾರು 30 ಲಕ್ಷಕ್ಕೂ ಹೆಚ್ಚು ಮೌಲ್ಯದ ನಕಲಿ ಬ್ರ್ಯಾಂಡೆಡ್ ಜೀನ್ಸ್ ಪ್ಯಾಂಟ್ಗಳನ್ನ ಸೀಸ್ ಮಾಡಿದೆ. ದೃಶ್ಯದಲ್ಲಿ ನಾವು ನಿಮಗೆ ತೋರಿಸ್ತಾ ಇದೀವಿ ನೋಡಿ, ಪೂಮಾ, ಲಿವಿಸ್, ನೈಕಿ ಈ ಥರದ ಬೇರೆ ಬೇರೆ ಪ್ರತಿಷ್ಠಿತ ಬ್ರ್ಯಾಂಡ್ಗಳು ಯಾವುದಿದೆ ಆ ಬ್ರ್ಯಾಂಡ್ನ ಸೀಲ್ ಹಾಕೋದು ಅದರ ಮೇಲೆ, ಅಂದರೆ ಅದರ ಹೆಸರಿರುವಂಥ ಟ್ಯಾಗ್ಗಳನ್ನು ಹಾಕೋದು. ಇದು ಬ್ರ್ಯಾಂಡೆಡ್ ಅಂತೇಳಿ ಜನರಿಗೆ ಮಣ್ಣೆರಚುವಂಥ ಕೆಲಸವನ್ನು ಮಾಡ್ತಾಯಿದ್ರು. ಗ್ರಾಹಕರು ಅದನ್ನು ಮುಗಿಬಿದ್ದು ತೆಗೆದುಕೊಳ್ತಾರೆ. ಈಗ ಆ ತಯಾರಿಸ್ತಾ ಇದ್ದಂಥ ಘಟಕ ಏನಿದೆ ಅಲ್ಲಿಗೆ ತೆರಳಿ ಖಾಕಿ ಅವರೆಲ್ಲರಿಗೂ ಕೂಡ ಈಗ ಶಾಕನ್ನು ಕೊಟ್ಟಿದೆ. ಅದರಲ್ಲಿ ಬೇರೆ ಬೇರೆ ಬ್ರ್ಯಾಂಡ್ಗಳ ಪ್ಯಾಂಟ್ಗಳೇನಿದೆ ಅದೆಲ್ಲ ಕೂಡ ಅಲ್ಲಿದೆ ನೋಡಿ. ಯಾಕಂತಂದರೆ ಅದರಲ್ಲೂ ಹೇಳಿ ಕೇಳಿ ಈ Bengaluru ಭಾಗದಲ್ಲೂ ಅಷ್ಟೇ ಒಂದಷ್ಟು ಅಂಗಡಿಗಳಲ್ಲಿ ಬ್ರ್ಯಾಂಡೆಡ್ ಅಂತೇಳಿ 1000 ರೂಪಾಯಿಗೆ 2 ಪ್ಯಾಂಟು, 3000 ರೂಪಾಯಿಗೆ 4 ಪ್ಯಾಂಟು ಈ ಥರ ಎಲ್ಲ ಆಫರ್ಗಳು ಕೊಡ್ತಾರೆ. ಆಗ ಅದು ಪ್ರಮೋಷನ್ ಮಾಡ್ತಾರೆ, ಅದ್ರ ಜೊತೆಗೆ ಬ್ರ್ಯಾಂಡೆಡ್ ಅಂತೇಳಿ ಗ್ರಾಹಕರಿಗೆ ನಂಬಿಸ್ತಾರೆ. ಬಟ್ ಅದೆಲ್ಲ ಫೇಕು, ಯಾವುದೇ ಬ್ರ್ಯಾಂಡೆಡ್ ಇಲ್ಲ, ಮಾಮೂಲಿ ಜೀನ್ಸ್ ಪ್ಯಾಂಟಿಗೆ ಬ್ರ್ಯಾಂಡ್ ಅಂಟಿಸ್ತಾರೆ ಅಷ್ಟೇ. ನಕಲಿ ಬ್ರ್ಯಾಂಡೆಡ್ ಜೀನ್ಸ್ ತಯಾರಿಕಾ ಅಡ್ಡೆಗಳ ಮೇಲೆ ರೇಡ್ ಆಗಿದೆ. ಲೆವಿಸ್ಸು, ಪೋಲೋ ರಾಲ್ಫ್ ಲಾರೆನ್ ಜೀನ್ಸ್ ನಕಲು ತಯಾರಿಕೆಯನ್ನು ಮಾಡ್ತಾ ಇದ್ದಾರೆ. ನಕಲಿ ಬ್ರ್ಯಾಂಡೆಡ್ ಜೀನ್ಸ್ಗಳನ್ನ ತಯಾರಿಸಿ ಮಾರಾಟ ಮಾಡ್ತಾ ಇದ್ದಾರೆ. ಕಳೆದ 3 ದಿನಗಳ ಹಿಂದೆ ಸಿದ್ದಾಪುರದಲ್ಲೂ ಕೂಡ ದಾಳಿ ನಡೆದಿತ್ತು. ಲಕ್ಷಾಂತರ ಮೌಲ್ಯದ ನಕಲಿ ಉತ್ಪನ್ನವನ್ನ ಖಾಕಿ ಸೀಸ್ ಮಾಡಿದೆ. ಬೈಲಕೋನೇನಹಳ್ಳಿಯ ಅಡ್ಡೆಗಳ ಮೇಲೂ ಕೂಡ ಪೊಲೀಸರು ರೇಡ್ ಮಾಡಿದ್ದಾರೆ, ದಾಳಿ ಮಾಡಿದ್ದಾರೆ. ಎ ಫ್ಯಾಷನ್ಸ್ ಹೆಸರಲ್ಲಿ ಬ್ರ್ಯಾಂಡೆಡ್ ಜೀನ್ಸ್ ಅನ್ನ ಡೂಪ್ಲಿಕೇಟ್ ಪ್ರಿಂಟ್ ಮಾಡ್ತಾ ಇದ್ರು, ಅದು ಕೂಡ ಲೈಸೆನ್ಸ್ ಇಲ್ಲ.
ನೋಡಿ, ಈ ಥರದ್ದೆಲ್ಲ ಮಾಡಬೇಕು ಅಂತಂದರೆ ಅದಕ್ಕೆ ಸಂಬಂಧಪಟ್ಟಂಥ ಲೈಸೆನ್ಸ್ ಇರಬೇಕು. ಸದ್ಯ ಮಾದನಾಯಕನಹಳ್ಳಿ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಯಾವುದೇ ಥರದಾದಂಥ ಲೈಸೆನ್ಸ್ ಕೂಡ ಇರಲಿಲ್ಲ ಅನ್ನುವಂಥದ್ದು ದಾಳಿ ಸಂದರ್ಭದಲ್ಲಿ ಗೊತ್ತಾಗಿದೆ. ಅಕ್ರಮವಾಗಿ ಬ್ರ್ಯಾಂಡೆಡ್ ಬಟ್ಟೆಗಳನ್ನು ತಯಾರಿಸ್ತಾ ಇದ್ರು. ಈಗ ಸುಮಾರು 30 ಲಕ್ಷಕ್ಕೂ ಹೆಚ್ಚು ಮೌಲ್ಯದ ಈ ನಕಲಿ ಬ್ರ್ಯಾಂಡೆಡ್ ಜೀನ್ಸ್ಗಳನ್ನು ವಶಕ್ಕೆ ಪಡೆದು ಅಧಿಕಾರಿಗಳು ಕ್ರಮ ಕೈಗೊಂಡಿದ್ದಾರೆ. ಆಮೇಲೆ ನಾ ಹೇಳ್ತೀನಲ್ಲ, ಒಂದಷ್ಟು ಆಫರ್ಗಳ ಸಂದರ್ಭದಲ್ಲಿ ಈ ಥರದೆಲ್ಲ ಪ್ಯಾಂಟ್ಗಳನ್ನು ಕಡಿಮೆಗೆ ಸಿಗ್ತಾ ಇದೆ ಅಂತ ಹೇಳಿ ಕೊಡ್ತಾರೆ. ಅದರಲ್ಲಿ ಪೋಲೋ, ಲಿವೀಸು, ಪೂಮಾ, ಬೇರೆ ಬೇರೆ ಬ್ರ್ಯಾಂಡ್ ಏನಿದೆ ಬಟ್ಟೆಗಳಲ್ಲಿ ಅದರ ಭಾಳ ಅದು ದೊಡ್ಡ ದೊಡ್ಡ ಬ್ರ್ಯಾಂಡ್ಗಳನ್ನೇ ಅವರು ಬಳಸಿ ಇಲ್ಲಿ ಅದನ್ನು ನಕಲು ಮಾಡ್ತಾ ಇದ್ದಾರೆ. ಈ ಹಿಂದೆ ಕಳೆದ 3 ದಿನಗಳ ಹಿಂದೆ ಅಷ್ಟೇ ಸಿದ್ದಾಪುರದಲ್ಲೂ ಕೂಡ ದಾಳಿಯನ್ನು ನಡೆಸಿದ್ರು. ಈಗ ಎಗೈನ್ ದಾಳಿಯಾಗಿದೆ. ಬಸವರಾಜ್ ನಮ್ಮ ಪ್ರತಿನಿಧಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನು ಕೊಡ್ತಾರೆ. ಬಸವರಾಜ್, ಅಸಲಿ ಅಸಲಿ ಅಂತ ಹೇಳಿ ಬ್ರ್ಯಾಂಡೆಡ್ ಹೆಸರುಗಳನ್ನು ಬಳಸ್ಕೊಂಡು ನಕಲು ಮಾಡ್ತಾ ಇದ್ದಂಥವರಿಗೆ ಖಾಕಿ ಶಾಕನ್ನು ಕೊಟ್ಟಿದೆ. ಸೊ ಏನಿದೆ ಹೆಚ್ಚಿನ ಡೀಟೇಲ್ಸ್?
ಪ್ರಭು, Bengaluru ಇನಲ್ಲಿ ನಕಲಿ ಬ್ರ್ಯಾಂಡ್ಗಳನ್ನ ಸೃಷ್ಟಿಸಿ ಆ ಒರಿಜಿನಲ್ ಬ್ರ್ಯಾಂಡ್ಗಳನ್ನ ಲೋಗೋಗಳನ್ನ ಹಾಕಿ ಮಾರಾಟ ಮಾಡ್ತಾ ಇರುವಂತ ಕಂಪನಿಗಳ ಮೇಲೆ ಪೊಲೀಸರು ಪ್ರತಿನಿತ್ಯವಾಗಿ ದಾಳಿ ಮಾಡುವಂತ ಕೆಲಸವನ್ನ ಮಾಡ್ತಾರೆ. ಈ ಹಿಂದೆ ಕೂಡ ಸಿದ್ದಾಪುರ ಪೊಲೀಸ್ ಠಾಣೆ ಲಿಮಿಟ್ಸ್ ಕೂಡ ದಾಳಿ ಮಾಡಿ ಸಾಕಷ್ಟು ಲಕ್ಷದ ಮೌಲ್ಯವನ್ನು ವಶಪಡಿಸುವ ಕೆಲಸವನ್ನ ಕೂಡ ಮಾಡಿತ್ತು. ನಿನ್ನೆ ಕೂಡ ಮಾದನಾಯಕನಹಳ್ಳಿ ಪೊಲೀಸ್ ಠಾಣೆ ಲಿಮಿಟ್ಸ್ ನಲ್ಲಿ ದಾಳಿಯನ್ನ ಮಾಡಿ, ಅಂದ್ರೆ ಪ್ರಮುಖವಾಗಿ ಎ ಫ್ಯಾಷನ್ ಹೆಸರಿನಲ್ಲಿ ಬ್ರಾಂಡೆಡ್ ನಲ್ಲಿ ಏನು ಆ ಸ್ಟಿಕ್ಕರ್ ಲೋಗೋಗಳನ್ನ ಹಾಕೊಂಡು ಮಾರಾಟಗಳನ್ನ ಮಾಡುವಂತದ್ದು, ಪೂಮಾ ಇಂಥವು ಏನು ಹೈ ಬ್ರ್ಯಾಂಡ್ಗಳಿರ್ತಾವಲ್ಲ ಅಂತವನ್ನ ಲೋಗೋವನ್ನ ಕಾಪಿ ಮಾಡ್ಕೊಂಡು ತದನಂತರವಾಗಿ ಅದನ್ನ ಮಾರಾಟ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ರು. ಮಾದನಾಯಕನಹಳ್ಳಿ ಪೊಲೀಸರ ಖಚಿತ ಮಾಹಿತಿ ಆಧಾರದ ಮೇಲೆ ನಿನ್ನೆ ರೈಡ್ ಮಾಡಿ ಅವರ ಬಳಿ 30 ಲಕ್ಷಕ್ಕೂ ಅಧಿಕ ಮೌಲ್ಯದ ವಸ್ತುಗಳನ್ನ ಕೂಡ ಈಗಾಗಲೇ ವಶಪಡಿಸಿಕೊಂಡಿರುವಂತದ್ದು. ವಶಪಡಿಸಿಕೊಂಡು ಅವರ ಮೇಲೆ ಕಾಪಿರೈಟ್ ಆಕ್ಟ್ ಅಡಿ ಪ್ರಕರಣ ದಾಖಲು ಮಾಡಿಕೊಂಡು ತನಿಖೆಯನ್ನು ಮುಂದುವರಿಸಿರುವಂತದ್ದು. ಪ್ರಭು.
Okay, thank you Basavaraj ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಸ್ವಲ್ಪ ಗ್ರಾಹಕರು ತೆಗೆದುಕೊಳ್ಳುವಂಥ ಸಂದರ್ಭದಲ್ಲಿ ಒಂದು ಸ್ವಲ್ಪ ಗಮನ ಕೊಡಬೇಕಾಗತ್ತೆ. ಯಾಕಂತಂದರೆ ನೋಡಿ, ಬ್ರ್ಯಾಂಡೆಡ್ ಬಟ್ಟೆಗಳಿಗೆ ಮತ್ತು ಈ ಥರ ನಕಲು ಮಾಡುವಂಥ ಬಟ್ಟೆಗಳಿಗೆ ಭಾಳ ವ್ಯತ್ಯಾಸ ಇರುತ್ತೆ. ಅವ್ರು ಯೂಸ್ ಮಾಡುವಂಥ ಕ್ವಾಲಿಟಿ ಮೆಟೀರಿಯಲ್ಗಳು ಅದು ಯಾವುದು ಕೂಡ ಇದರಲ್ಲಿ ಇರೋಲ್ಲ. ಮಾಮೂಲಿ ಜೀನ್ಸ್ ಪ್ಯಾಂಟ್ಗಳಿಗೇನೆ ಜಸ್ಟ್ ಅದಕ್ಕೆ ಬ್ರ್ಯಾಂಡೆಡ್ ಲೇಬಲ್ ಹಾಕ್ತಾರೆ ಅಷ್ಟೇ.